Hello friends, welcome to my channel. Today video ಮಾವಿನ ಹಣ್ಣಿನಿಂದ ಕೇಸರಿ ಬಾತ್ ಮಾಡುವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ ಇದು. ನಾನಿಲ್ಲಿ ಮೊದಲು ಒಂದು ಹಣ್ಣಾಗಿರುವ ಮಾವಿನ ಹಣ್ಣನ್ನ ಅರ್ಧ ತೊಗೊಂಡಿದ್ದೀನಿ. ನಾನು ಮಾಡುತ್ತಿರುವ ರೆಸಿಪಿ ಕ್ವಾಂಟಿಟಿಯಿಂದ ಒಂದಿಷ್ಟು ಸಾಕಾಗುತ್ತೆ. ಇದು ತುಂಬ ಸ್ವೀಟ್ ಇರೋ ಮಾವಿನ ಹಣ್ಣು. ಇದನ್ನು ಅರ್ಧ ಭಾಗ ಕಟ್ ಮಾಡಿಕೊಂಡು ಈ ಥರ ಈ ಥರ ಸ್ಲೈಸ್ನ ಕಟ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಒಂದು ಬೌಲಲ್ಲಿ ಮಾವಿನ ಹಣ್ಣು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ ಮತ್ತು ಅರ್ಧ ಬೌಲ್ ಚಿರೋಟಿ ರವೆ, ಅರ್ಧ ಬೌಲ್ ಅರ್ಧ ಬೌಲ್ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಸ್ವಲ್ಪ. ಮೊದಲು ಈ ಮ್ಯಾಂಗೋ ಸ್ಲೈಸನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಈ ರೀತಿ. ನೋಡಿ, ಇದು ಪೇಸ್ಟ್ ಆಗಿದೆ, ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಮೊದಲು ಇಲ್ಲಿ ತುಪ್ಪ ಹಾಕ್ಕೊಂಡು ಈ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೋಬೇಕು. ಮೊದಲು ಗೋಡಂಬಿಯನ್ನು ಫ್ರೈ ಮಾಡಿ ನಂತರ ಇದು ಫ್ರೈ ಸ್ವಲ್ಪ ಆಗ್ತಿದ್ದಂಗೆ ದ್ರಾಕ್ಷಿನ ಹಾಕಬೇಕು. ಈ ದ್ರಾಕ್ಷಿ ಬೇಗ ಫ್ರೈ ಆಗುತ್ತೆ, ಆದ್ದರಿಂದ ಮೊದಲು ಗೋಡಂಬಿನ ಬಿಸಿ ಮಾಡಿಕೊಂಡು ನೋಡಿ, ದ್ರಾಕ್ಷಿ ಗೋಡಂಬಿ ಎರಡೂ ರೆಡಿ ಆಯಿತು. ನಂತರ ಒಂದು ಬಾಣಲಿಗೆ ತುಪ್ಪ ಹಾಕಿ ಈ ರವೆನ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈ ರವೆನ ಹಾಕಿದ ಮೇಲೆ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಸೀದೋಗುತ್ತೆ. ನಾನು ಜೊತೆಗೆ ಅದೇ ಬೌಲಲ್ಲಿ ಎರಡೂವರೆಯಿಂದ ಆ ಮೂರು ಕಪ್ಪು ನೀರು ಮತ್ತು ಹಾಲು, ಅರ್ಧ ಕಪ್ ಹಾಲನ್ನು ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈ ರವೆ ಬಿಸಿ ಹಾಕ್ತಿದ್ದಂಗೆ ಸಕ್ಕರೆ ಕೂಡ ಇದ್ರ ಜೊತೆಗೆ ಹಾಕಿ ಬಿಸಿ ಮಾಡ್ಕೋಬೇಕು. ಈ ಸಕ್ಕರೆ ರವೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಈ ಕುದೀತಿರುವ ನೀರನ್ನು ಹಾಕಬೇಕು. ಈ ಥರ ಮಾಡೋದ್ರಿಂದ ರವೆ ಕೂಡ ಗಂಟೇನು ಬೀಳಲ್ಲ. ನೋಡಿ, ಕಾಣಿಸ್ತಾ ಇದೆ. ಈ ಕೇಸರಿ ಬಾತ್ ಆಗೋವರೆಗೂ ಫ್ಲೇಮ್ನ ಪೂರ್ತಿ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಅದೇ ಬೌಲ್ ಅಳತೆಯಲ್ಲಿ ರವೆ ಏನು ತೊಗೊಂಡಿದ್ನಲ್ಲ, ಎರಡೂವರೆ ಕಪ್ ನೀರು, ಅರ್ಧ ಕಪ್ ಹಾಲನ್ನು ಹಾಕಿ ಕುದಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಫ್ಲೇವರ್ಗೆ ಏಲಕ್ಕಿ ಪೌಡ್ರ್ ಹಾಕಬೇಕು. ಈ ರವೆ ಮತ್ತು ಸಕ್ಕರೆ ಸ್ವಲ್ಪ ಇನ್ನೇ ಗಟ್ಟಿ ಆಗ್ತಿದ್ದಂಗೆ ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದರಿಂದ ಎರಡು ನಿಮಿಷ ಬಿಟ್ಟರೆ ಸಾಕು. ಫ್ಲೇಮ್ನ ಪೂರ್ತಿ ಲೋ ಫ್ಲೇಮ್ನಲ್ಲೇ ಇರಬೇಕು. ನೋಡಿ, ಇವಾಗ ಪೂರ್ತಿ ಗಟ್ಟಿಯಾಗಿದೆ. ಮತ್ತೊಂದು ಸಲ ಎಲ್ಲ ಈ ರೀತಿ ಕೈ ಆಡಿಸ್ಬೇಕು. ಇವಾಗ ಮಾವಿನ ಹಣ್ಣು ಏನು ತೊಗೊಂಡಿದ್ವಲ್ಲ, ಆ ಪೇಸ್ಟನ್ನು ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಮಾವಿನ ಹಣ್ಣು ಸ್ವಲ್ಪ ಜಾಸ್ತಿನೇ ಆಯಿತು, ಕಾಣಿಸ್ತಾ ಇದೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಕೂಡ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಎಲ್ಲ ರವೆ, ಸಕ್ಕರೆ ಮತ್ತು ಈ ಮಾವಿನ ಹಣ್ಣು ಪೇಸ್ಟು ಹೊಂದ್ಕೋಬೇಕು. ನಂತರ ಈ ಡ್ರೈ ಫ್ರೂಟ್ಸ್ನ ಏನು ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮತ್ತೆ ಒಂದರಿಂದ ಎರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಡಬೇಕು. ಏಲಕ್ಕಿ ಪೌಡ್ರು ಕೂಡ ಹಾಕಿ ಆಗಿದೆ. ಟೇಸ್ಟು ಮತ್ತು ಒಳ್ಳೆ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ ಮಾವಿನ ಹಣ್ಣಿನ ಕೇಸರಿ ಬಾತ್. Thank you.